ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೀನಿ ವೀಕ್ಷಕರೇ, ಸ್ತ್ರೀ ವಶೀಕರಣ ತಾಯತ. ಇಚ್ಛೆಪಟ್ಟಂತಹ ಸ್ತ್ರೀ ಜನ್ಮದಲ್ಲಿ ಬಿಟ್ಟು ಹೋಗಲ್ಲ. ಈ ಒಂದು ತಾಯತ ನಿಮ್ಮ ಬದುಕು ಬದಲಾಯಿಸಬಹುದು. ವೀಕ್ಷಕರೇ, ನೀವು ಯಾರನ್ನು ಇಚ್ಛೆ ಪಡ್ತೀರಾ, ಸ್ತ್ರೀ ಆಗಿರ್ಬೋದು ಪುರುಷ ಆಗಿರ್ಬೋದು, ಕೇವಲ ಮೂರೇ ದಿನದಲ್ಲಿ ವಶ ವಶ ಮಾಡ್ಕೋಬೋದು. ಹೌದಾ? ಹೇಗಪ್ಪ ಅಂದರೆ ವೀಕ್ಷಕರೇ ಹೇಳ, ನೀವು ತಾಯ್ತ ವೀಕ್ಷಕರೇ, ಹೌದಾ? ಆ ತಾಯ್ತದ ಮಧ್ಯೆ ಒಂದು ಬಿಳಿ ಹಾಳೆಯನ್ನು ಹಿಡಿಬೇಕು, ಹೌದಾ?
ಎಡಭಾಗ ಮತ್ತು ಬಲಭಾಗದಲ್ಲಿ ಕೆಂಪು ಮತ್ತು ಹಳದಿ ಕುಂಕುಮವನ್ನು ಹಾಕಬೇಕು. ಎಡಭಾಗದಲ್ಲಿ ಕೆಂಪು ಕುಂಕುಮ, ಬಲಭಾಗದಲ್ಲಿ ಹಳದಿ ಕುಂಕುಮ ಹಾಕಬೇಕು. ಈ ತಾಯ್ತ ಇದೇ ಥರ ಮೂರು ತಾಯ್ತ ಮಾಡಬೇಕು. ಮಾಡಿಬಿಟ್ಟು ನೀವು ಯಾರನ್ನ ಇಚ್ಛೆ ಪಡ್ತೀರ, ಸ್ತ್ರೀ ಹಾಗೂ ಪುರುಷ, ಅವ್ರು ಓಡಾಡೋ ಸ್ಥಳ ಆಗಿರ್ಬೋದು, ಮನೆ ಆಗಿರ್ಬೋದು, ಕೂತಿರೋ ಜಾಗ, ಅವ್ರು ಮಾಡ್ತಿರೋ ಕೆಲಸದಲ್ಲಿ ಮೂರು ತಾಯ್ತನ ಹೆಸರು ಬರಬೇಕು. ಒಂದು ತಾಯ್ತ ಎಲ್ಲಂದರೆ ಅವ್ರ ಮನೆ ಮೇಲೆ, ಇನ್ನೊಂದು ಅವ್ರ ಮನೆ ಮುಂದೆ, ಇನ್ನೊಂದು ಅವರು ಓಡಾಡೋ ರಸ್ತೆ ಆಗಿರ್ಬೋದು, ಸ್ಥಳ ಆಗಿರ್ಬೋದು, ಜಾಗ ಆಗಿರ್ಬೋದು, ಮತ್ತು ಅವರು ಉದ್ಯೋಗ ಮಾಡುವ ಕೆಲಸ ಆಗಿರ್ಬೋದು ಇಡಬೇಕು. ಅದು ಅಲ್ಲಿ ಹೆಸರು ಬರಬೇಕು. ಹೆಸರು ಬಂದರೆ ವೀಕ್ಷಕರೇ, ನಿಮಗೆ ಕೇವಲ ಮೂರು ದಿವಸದಲ್ಲಿ ಆ ಒಂದು ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು ವೀಕ್ಷಕರೇ, ನಿಮಗೆ ವಶ ಆಗುತ್ತಾರೆ. ಹೇಗಪ್ಪ ಅಂದರೆ, ನೀವಾಗ ನೀವೆಲ್ಲ ಅವರಾಗ ಅವರೇ ಬಂದು ನಾನು ತುಂಬ ಇಷ್ಟಪಡ್ತೀನಿ, ನನ್ನ ಬಿಟ್ಟು ಹೋಗಂತ ಹೇಳಬೇಕು ಅವರೇ, ಹೌದಾ ವೀಕ್ಷಕರೇ? ಈ ಒಂದು ಸರಳವಾದ ತಂತ್ರ ನೀವು ಮಾಡಿ ನಿಮ್ಮ ನಿಮಗೂ ಒಂದು ತಂತ್ರ ಸಿಗುತ್ತೆ, ಸ್ತ್ರೀ ಅನ್ನೋ ಭಾಗ್ಯ ನಿಮಗೂ ಒಂದು ಸಿಗುತ್ತೆ, ಹೌದಾ ವೀಕ್ಷಕರೇ? ಈ ಒಂದು <clears throat> ಕೆಲಸ ಯಾವಾಗಪ್ಪ ಎಲ್ಲಿ ಮಾಡ್ಬೇಕಂತ ಹೇಳ, ಇದೊಂದು ಕೆಲಸ ಶನಿವಾರ ರಾತ್ರಿ ಮಾಡಬೇಕು. ಹತ್ತು ಗಂಟೆ ಇಲ್ಲ ಹತ್ತು ಸುಮಾರು ಶನಿವಾರ ರಾತ್ರಿ ಮಾಡಬೇಕು, ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ Pandit Abhinandan Bhat Guruji mobile number eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ವೀಕ್ಷಕರೇ, ಹೌದಾ? ಗಂಡಂತಿ ಸಮಸ್ಯೆ ಆಗಿರ್ಬೋದು, ಆರ್ಥಿಕ ಸಮಸ್ಯೆ, ಮದುವೆ, ಸಾಲಬಾಧೆ, ಕೋರ್ಟ್ ಕೇಸ್, ಅತ್ಯಂತ ಕಿರಿಕಿರಿ, ಹೌದಾ, ಉದ್ಯೋಗ ಸಮಸ್ಯೆ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಪ್ರೀತಿಯಲ್ಲಿ ಮೋಸ ಆಗಿದ್ದರೆ, ಇನ್ನು ಹಲವು ಎಷ್ಟೇ ಗುಪ್ತದಲ್ಲಿ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ, ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.